ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ವಿಶ್ವಚೇತನ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಜರುಗಿತು. ಕಾರ್ಯಕ್ರಮದಲ್ಲಿ ಮಾನವ ಕಂಪ್ಯೂಟರ್ ಎಂದೇ ಖ್ಯಾತಿವೆತ್ತ ಬಸವರಾಜ್ ಉಮ್ರಾಣಿಯವರು ತಮ್ಮ ವಿದ್ವತ್ತನ್ನು ಪ್ರಸ್ತುತಪಡಿಸಿದ್ರು. ಶಾಲಾ ಮಕ್ಕಳಿಂದ ಕರಾಟೆ ಪ್ರದರ್ಶನ, ನೃತ್ಯ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಚ್ಎಂವಿ ಕಾಲೇಜಿನ ಉಪನ್ಯಾಸಕ ಟಿ ದೇವಪ್ಪ ಅವರು ವಹಿಸಿಕೊಂಡಿದ್ರು. ಇನ್ನು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶಕೂರು ಅಹಮದ್ ಕಾಲ್ಜೆಟ್ಟಿ, ಈಶಪ್ಪ ಮತ್ತು ವೈದ್ಯರಾದ ಕೊಟ್ರೇಶ, ಸ್ನೇಹ ಬಳಗದ ಅಬ್ದುಲ್ ರೆಹಮಾನ್ ವೇದಿಕೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಶಾಲೆಯ ಕಾರ್ಯದರ್ಶಿ ಅನಿಲ್ ಕುಮಾರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಶಾಲೆಯ ಮುಖ್ಯಸ್ಥರಾದ ಎಚ್ ಎಂ ಕರಿಬಸಮ್ಮನವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, Kudligi.
Fire, six in fire, very good. ನಿಧಾನ ನಿಧಾನ. ಜೋರಾದ ಚಪ್ಪಾಳೆ ಆ ಮಗುವಿಗೆ. ಅತ್ಯದ್ಭುತವಾಗಿ ಪ್ರದರ್ಶನ ಮಾಡುವಂತಹ ಮಗುವಿಗೆ ಜೋರಾಗಿರ್ತಕ್ಕಂಥ ಒಂದು ಚಪ್ಪಾಳೆ. ನಿಜವಾಗ್ಲೂ ಕೂಡ ಅತ್ಯದ್ಭುತವಾಗಿ ಈ ಒಂದು ಸಿಕ್ಸ್ ಇನ್ ಫೈರ್ ಅತ್ಯದ್ಭುತವಾಗಿ ಪ್ರದರ್ಶನವನ್ನ ಮಾಡುವಂತಹ ವಿದ್ಯಾರ್ಥಿಗಳು ನೋಡಿ, ಆ ನೋಡ್ಕೊಳ್ಳೋದು ಒಂದು ಕಣ್ತುಂಬಿಕೊಳ್ಳುವಂತದೇ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಸ್ವರ್ಗ. ಪುಟ್ಟ ಮಕ್ಕಳಿಗೆ ಜೋರಾದ ಚಪ್ಪಾಳೆಯನ್ನು ಹೊಡಿಬೇಕು. ಪೋಷಕರು ಅವರಿಗೆ ಪ್ರೋತ್ಸಾಹಿಸಬೇಕು.
ಪ್ರೀತಮ್, ಸ್ಪೆಟ್ ತೆಗೀದ್ನ.
ನೋಡಿ, ಗಡಿಯಲ್ಲಿ ಕಾಯುವಂತಹ ಸೈನಿಕ.
ಸ್ಪೆಟ್ ತೆಗೀದ್ನ.
ಜೈ ಹಿಂದ್ ಸಾಂಗ್ಗೆ ನೃತ್ಯವನ್ನು ಮಾಡುವಂತಹ ವಿದ್ಯಾರ್ಥಿಗಳು ವೇದಿಕೆಗೆ ಆಗಮಿಸಬೇಕು. ನೋಡಿ, ಗಡಿಯಲ್ಲಿ.